ಈ ಕಡೆನೇ ಬರ್ತಾ ಇದೆ.
ಅಲ್ಲಿ ಗುಂಡಿ ತೋಡಿದ್ದಾರೆ, ಅನಿಮಲ್ಸ್ ಬರಬಾರ್ದು.
ಹೌದೌದು, ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ ನೋಡಿ ಬೈಸನ್. ಬೈಸನ್ ಒಂದು ಇವಾಗ ನಮಗೆ ಸಿಕ್ತು. ಇನ್ನೂ ಆನೆಗಳಿದೆ, ಬನ್ನಿ ಮುಂದೆ ಆನೆ ನೋಡೋಣ. ಫುಟ್ ಮಾರ್ಕ್ ಗೊತ್ತಾಗಲ್ಲ ಬ್ರೋ. ಇವಾಗಷ್ಟೇ ಬೈಸನ್ ನೋಡಿದೀವಿ, ಮತ್ತೆ ಏನಾದರೂ ಪ್ರಾಣಿ ಅಟ್ಟಿಸ್ಕೊಂಡು ಬರಬಾರ್ದು. ಆಪರೇಷನ್ ಆನೆ ನಾವು ಇವಾಗ. ಇದು ಫುಲ್ ಇನ್ನೂ ಡೀಪ್ ಹೋಗುತ್ತೆ ಫಾರೆಸ್ಟ್ ಒಳಗಡೆ.
ಒಂದು ದೊಡ್ಡ ಆನೆ, ಒಂದು ಚಿಕ್ಕದು, ಒಂದ ಒಂದ್ ಐದು ನೋಡಿದೆ.
ಈ ಕಾಡಿನ ಮಧ್ಯೆ ನಮಗೆ ಒಂದು ಟ್ರೀ ಹೌಸ್ ಸಿಕ್ಕಿದೆ, ನೋಡಬಹುದು ನೀವು. ಬನ್ನಿ ಬನ್ನಿ, ಏನಿಲ್ಲ ಅಲ್ಲಿ ಮೇಲ್ಗಡೆ
ಮೇಲೆ ಯಾವ್ದಾರು ಒಂದು ಫಿಗರ್ ಇದ್ರೆ ಹೋದ್ರೆ ಚೆನ್ನಾಗಿರುತ್ತೆ.
<laughs> ಬರೀ ಇಂಥದ್ದೇ. ಸಿ ವಾಟರ್, ಇಲ್ಲಿ ನೀರಿದೆ, ಪಕ್ಕ ಪ್ರಾಣಿಗಳು ಬಂದೇ ಬರುತ್ತೆ ಇಲ್ಲಿ ನೀರು ಕುಡಿಯೋಕೆ. ಏ ಬ್ರೋ, ನಾನು ಜಗನ್ ಇಬ್ರು ಚಚ್ಕೊಂಡು ಹೋಗ್ತಾ ಇದ್ದೀವಿ ಗಾಡಿನ. ಅವ್ರು ಹಿಂದ್ಗಡೆ ಬರ್ತಾ ಇದ್ದಾರೆ. ವಾವ್, ಸೆಕ್ಸಿ ಇದೆ ಪ್ಲೇಸ್ ಇದು. ನೋ ಜಾಗ, ಜಾಗ ಇಲ್ಲ. ಈ ಕಡೆನೇ ಬರ್ತಾ ಇದೆ.
ಅಲ್ಲಿ ಗುಂಡಿ ತೋಡಿದ್ದಾರೆ, ಅನಿಮಲ್ಸ್ ಬರಬಾರ್ದು.
ಹೌದೌದು, ಎಲ್ಲಿದೆ?
ಹೋಗ್ತಾ ಇದೆ ನೋಡಿ.
ಹಾ, ಅಲ್ಲಿ ಮೇಲ್ಗಡೆ ಹೋಗ್ತಾ ಇದೆ. ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ ನೋಡಿ ಬೈಸನ್. ಇವಾಗ ಬೈಸನ್ ಕಾಣಿಸ್ತಿದೆ ನೋಡಿ ಇಲ್ಲಿ ಮುಂದ್ಗಡೆ. ಸಿ ಬೈಸನ್ ಒಂದು ಇವಾಗ ನಮಗೆ ಸಿಕ್ತು. ಇನ್ನೂ ಆನೆಗಳಿದೆ. ಆಪರೇಷನ್ ಆನೆ ನಾವು ಇವಾಗ. <laughs> Oh my god, crazy.
Okay ಅಲ್ಲ, ಏನಾಗಿಲ್ಲ.
See bison.
Wow, super. ಬನ್ನಿ ಮುಂದೆ ಆನೆ ನೋಡೋಣ. ಇಂಥ ಜಾಗಕ್ಕೆಲ್ಲ ಬಂದಾಗ ಹುಷಾರಾಗಿರ್ಬೇಕು ನೋಡಿ, ಯಾಕಂದ್ರೆ ನಾವು ಮುಂದ್ಗಡೆ ನುಕ್ಕೊಂಡು ಹೋಗ್ತಾ ಇರ್ತೀವಿ, ಏನಿರುತ್ತೆ ಏನಿರಲ್ಲ ಅಂತ ಗೊತ್ತೇ ಆಗಲ್ಲ. ಏನೋ ಬರ್ದಿದ್ದಾರೆ, ಫಾರೆಸ್ಟ್ ಬಗ್ಗೆ ಬರ್ದಿದ್ದಾರೆ ಇಲ್ಲಿ. ಅಪ್ಪ ಹೆದರಿಕೆ ಆಗ್ತಾ ಇದೆ. ಆಲ್ರೆಡಿ ಬೈಸನ್ ನೋಡಿದ್ದೀವಿ. ಇದೆಲ್ಲ ಬೈಸಂದೇ ನೋಡಿ, ಇದು ಫುಟ್ಮಾರ್ಕ್ ಗೊತ್ತಾಗಲ್ಲ ಬ್ರೋ.
ಏನದು ಆನೆದ?
ಆನೆದಲ್ಲ ಆನೆದಲ್ಲ ಬ್ರೋ. ಈ ಕಡೆ ಹೋದ್ರೆ ಡೇಂಜರಸ್ಸು. ಇದು ಪ್ಯೂರ್ ಫಾರೆಸ್ಟ್ ಒಳಗಡೆ ತೊಗೊಂಡು ಹೋಗುತ್ತೆ ಈ ಕಡೆ.
ಹೌದು.
ಈ ಕಡೆ ದಾರಿ ಇಲ್ಲ ಬ್ರೋ, ಅಷ್ಟೇ.
ಹಾಂ, ದಾರಿ ಇಲ್ಲ. ಇವಾಗಷ್ಟೇ ಬೈಸನ್ ನೋಡಿದ್ದೀವಿ, ಮತ್ತೆ ಏನಾದರೂ ಪ್ರಾಣಿ ಅಟ್ಟಿಸ್ಕೊಂಡು ಬರಬಾರ್ದು ಅಲ್ಲ. ಹೋಗೋಣ ಒಳಗಡೆ, ಬನ್ನಿ ಹೋಗೋಣ. ನಿಮ್ಗೆ ಆನೆ ಕಾಣಿಸ್ತಲ್ಲ, ಕ್ಯಾಪ್ಚರ್ ಮಾಡ್ಕೋಬೇಕಾಗಿತ್ತು ನೀವು ಮೊಬೈಲಿಂದ.
ಕ್ಯಾಮ್ರಾ ಇಲ್ಲ, ಮೊಬೈಲ್ ತೆಗಿಯೋಷ್ಟಲ್ಲ ಅದು ಹೋಗ್ಬಿಡ್ತು.
ಹಾಂ, ನಿಮ್ಮ ಸೌಂಡ್ಗೆ ಹೋಗಿರುತ್ತದು. ಇದು ಫುಲ್ ಇನ್ನೂ ಡೀಪ್ ಹೋಗುತ್ತೆ ಫಾರೆಸ್ಟ್ ಒಳಗಡೆ.
I think bison ಬಂತಲ್ಲ, ಅದಕ್ಕೆ ಹೋಗುತ್ತೆ ಅನ್ಸುತ್ತೆ ಇದು ರೂಟು.
ಹೌದು, ಆ ಬೈಸನ್ ಬಂತಲ್ಲ ಅದೇ ರೂಟಿಗೆ ಹೋಗುತ್ತೆ ಇದು.
ಇಲ್ಲಿದೆ ಆನೆಗಳಿದೆ,
ಇದೆಯಲ್ಲ ಪಕ್ಕ ಇದೆ ಆನೆಗಳು, ಈ ಕಡೆ ಇದೆ.
ಒಂದು ದೊಡ್ಡ ಆನೆ, ಒಂದು ಚಿಕ್ಕದು. ಒಂದ ಒಂದು ಐದು ನೋಡಿದೆ. ಗ್ರೂಪಲ್ಲಿತ್ತು, ಗ್ರೂಪಲ್ಲಿದ್ರೆ ಡೇಂಜರ್ ಅದು.
ಹ್ಞೂ, ಗ್ರೂಪ್ ಡೇಂಜರ್ ಬ್ರೋ. ಏ ಬ್ರೋ ಮೈ ಗಾಡ್, ನೋಡಿ ನಮ್ಮ ಬನ್ನಿ. ಬೇಡ ಬೇಡ, ಹೋಗೋಣ. ಈ ಕಡೆ ಹೋಗ್ಬೋದು ಅನ್ಕೊಂತೀನಿ ಬ್ರೋ. ತುಂಬ ಡೀಪ್ ಹೋಗ್ತಾ ಇದೀವಿ ಫಾರೆಸ್ಟ್ ಒಳಗಡೆ. ಹೋಗೋಣ, ಏನು ಮಾಡೋಣ?
ರೂಟ್ ಮಿಸ್ ಆಗುತ್ತೆ, ಮಾರ್ಕ್ ಮಾಡ್ಕೊಡಿ.
ಫ್ಯೂಲ್ ಇದೆ, ಗೊತ್ತಾಗುತ್ತೆ ಬಿಡಿ, ಗೊತ್ತಾಗುತ್ತೆ ಬಿಡಿ.
ಜಾಸ್ತಿ ದೂರ ಬಂದಿಲ್ಲ.
ಏ ಜಾಸ್ತಿ ದೂರ ಬಂದಿಲ್ಲ ಬ್ರೋ.
ರೂಟ್ ಮಿಸ್ ಆಗುತ್ತೆ ಬ್ರೋ, ಏನೋ ಒಂದು ಮಾರ್ಕ್ ಮಾಡಿ.
ಮಾರ್ಕ್ ಏನು ಮಾಡೋಣ?
ಅದೇ ಇದು
ಓಕೆ, ಇದನ್ನ ನೆನ್ಪಿಟ್ಕೊಳ್ಳಿ ಇದನ್ನ.
ಕಟ್ಟಕ್ಕಾಗುತ್ತಾ ನೋಡು.
ಬಿಡಿ ಬಿಡಿ, ಬೀಳಲ್ಲ ಬಿಡಿ, ಅದು ಬೀಳಲ್ಲ ಬೀಳಲ್ಲ.
ನೈಟಲ್ಲಿ ಬಂದು ಅದು ನೋಡಿದ್ರೆ ಬೈಕ್ ಬಂದು
<laughs> ಬನ್ನಿ ಹೋಗೋಣ ಹಿಂಗೆ ಒಳಗಡೆ. Actually we came very deep. ಇಷ್ಟು ಡೀಪಾಗಿ ಬರಬಾರ್ದು, ವೆರಿ ಹೈ ರಿಸ್ಕ್ ಇದು. ಇಲ್ಲಿ ನೀರಿದೆ, ಪಕ್ಕ ಪ್ರಾಣಿಗಳು ಬಂದೇ ಬರುತ್ತೆ ಇಲ್ಲಿ ನೀರು ಕುಡಿಯೋಕ್ಕೆ.
ಸುಮ್ಮನೆ ನೋಡ್ಕೊಂಬರೋಣ.
ಬನ್ನಿ ಬನ್ನಿ ಬನ್ನಿ, ಗಾಡಿ ಹೋಗುತ್ತೆ ಬನ್ನಿ.
See water. ಈ ನೀರು ಕುಡಿಯೋಕ್ಕೆ ಅಂತ ಪ್ರಾಣಿಗಳ ಪಕ್ಕ ಬಂದಿರುತ್ತೆ ಇಲ್ಲಿ. Crazy man. ಏನು ಹೋಗೋದ ಮುಂದೆ? ಆನೆಗಳು ಮಾತ್ರ ರೋಹಿತ್ ಕಾಣಿಸ್ತಿದೆ, ಐದು ಆನೆ ಇತ್ತಂತೆ, ಬಟ್ ನಮಗೆ ಬೈಸನ್ ಕಾಣಿಸ್ತು. ಆ ರೋಹಿತಂದು ಎಕ್ಸಾಸ್ಟ್ ತುಂಬ ಲೌಡ್ ಇದೆ, ಸೊ ಲೌಡ್ನೆಸ್ಗೆ ಒಳಗಡೆ ಹೋಗಿರುತ್ತೆ ಆನೆಗಳು.
Much, much, much later.
Tree house, yo it's a tree house baby. Oh my god, see tree house ಉಂಟು ಇಲ್ಲೊಂದು. ಅವರಿನ್ನೂ ಅಲ್ಲಿದ್ದಾರೆ. ವಾ, ಈ ಕಾಡಿನ ಮಧ್ಯೆ ನಮಗೆ ಒಂದು ಟ್ರೀ ಹೌಸ್ ಸಿಕ್ಕಿದೆ, ನೋಡಬಹುದು ನೀವು. ಏ ಜಗನ್ ಹುಷಾರು ಜಗನ್.
ಹಾ ಏಯ್ ಹುಷಾರ.
ಬುದೋಗತ್ತ.
ಹಾ
ಹ್ಞೂ, ತುಂಬಾ ಡ್ಯಾಂಗ್ಲಿಂಗ್ ಆಗ್ತಿದೆ.
ಇನ್ನೊಂದು ವಿಡಿಯೋಗೆ.
ಏನೋ ಇಲ್ಲಿ ಇದ್ರೆ ಅಲ್ಲ, ಏನೋ ಫಿಟ್ ಆಗಿದ್ರೆ ಅದು
ಯಾರದು?
ಏ ಅದು ಅದೇನು ಕೆಳಗಿಂದ ಆಗಲ್ಲ, ಮೇಲ್ಗಡೆ ಮುರಿಬಾರ್ದು ಅಷ್ಟೇ.
ಏ ಬೇಡ ಬರ ಕೇಳತ್ತ.
ಏ ಬನ್ನಿ ಬ್ರೋ, ಸುಮ್ಮನೆ ಏನಕ್ಕೆ? ಏ ಜಾರಲ್ಲ ಅದು ಕೆಳಗಡೆದ.
ಅದಕ್ಕೆ ನಾವ್ ಹಿಂಗ್ ಮಾಡ್ತಾ ಇದೀವಿ, ಅಲ್ಲಿ ಹಿಂಗ್ ಕಟ್ಟಿದಾರೆ ನೋಡಿ ನೀಟಾಗಿ. ಏಯ್ ಹೋಗ್ಬೇಡ ಸುಮ್ಮನೆ.
ಹೌದು ಬ್ರೋ, ಅವ್ರ ಪ್ರಾಕ್ಟೀಸ್ ಇರುತ್ತೆ, ಅವ್ರ ಅಷ್ಟು ವೆಯ್ಟ್ ಇರಲ್ಲ ನಮ್ಮ ಥರ.
ವೆಯ್ಟ್ ಇರಲ್ಲ.
ಏ ಬಿಡಿ ಬ್ರೋ, ಬೇಡ ಸುಮ್ಮನೆ ಏನಕ್ಕೆ ರಿಸ್ಕ್.
ಹಾ ಏಯ್ ಬೇಡ ಸುಮ್ಮನೆ ಇರು.
ಏ ಹೇಳಿ ಬ್ರೋ ನಿಮ್ಮ ತಮ್ಮಂಗೆ.
ಏಯ್
ಓ ಅಲ್ಲೆಲ್ಲಾದ್ರೂ ಸೆಂಟ್ರಲ್ಲಿ
ಕಟ್ಟಿರೋದೆಲ್ಲ ಹೊಡೆದೋದ್ರೆ ಏನ್ ಮಾಡ್ತೀಯ?
ಅಣ್ಣ ಅಣ್ಣ ತಮ್ಮಂಗೆ ಹೆಂಗೆ
ಕಟ್ಟಾದ್ರೆ
ಹಾ
ಆವಾಜ್ ಆಗ್ತದೆ ನೋಡಿ.
ಅಲ್ಲಿ ನೋಡು, ಕೆಳಗಡೆ ನೋಡು.
ಜಾಕೆಟ್ ಎಲ್ಲ ತಲೆ ಬಿದ್ರೆ ಏನ್ ಮಾಡ್ತೀಯ? ಹೆಲ್ಮೆಟ್ ಹಾಕಿಲ್ಲ.
ಏ ಹೆಲ್ಮೆಟ್ ಹಾಕೊಳ್ಳಿ ಬ್ರೋ.
ಜಾಕೆಟ್ ಅಲ್ಲ, ಜಾಕೆಟ್ ಹಾಕಿದ್ರೆ ಬ್ರೋ ಸ್ಕ್ರಾಚಸ್ ಓಕೆ.
ಏಯ್ ಬೇಡ ಬರ, ರಿಸ್ಕ್ ಒದ್ದರ. ಇವಾಗ ಏನ್ ಸಿಗುತ್ತೆ ಮೇಲೆ ಹೋದ್ರೆ?
ಬಂಡೆ ಬಂಡೆ ಇದೆ.
ಬನ್ನಿ ಬನ್ನಿ, ಏನಿಲ್ಲ ಅಲ್ಲಿ ಮೇಲ್ಗಡೆ
ಮೇಲೆ ಯಾವ್ದಾರ ಒಂದು ಫಿಗರ್ ಇದ್ರೆ ಹೋದ್ರೆ ಚೆನ್ನಾಗಿರುತ್ತೆ.
ಬರೀ ಇಂಥದ್ದೇ.
ಒಳ್ಳೆ ಜಾಗ ನೋಡಿ ಮೇಲೆ ಸಕ್ಕತ್ತಾಗಿರುತ್ತೆ ನೇಚರಲ್ಲಿ.
ಏನೇ ಏನಕ್ಕೆ ಯಾವ ಬರೋದು?
ನೇಚರಲ್ಲಿ ಫಿಗರ್ ಬೇಕಲ್ಲ.
Dhanush ನೋಡಿ ತಗಲಾಕೊಂಡಿದ್ದಾನೆ.
ಫುಲ್ ಬಿಸಿಲು.
ಹ್ಞೂ ಬ್ರೋ, ಸಖತ್ ಬಿಸಿಲಿದೆ. ಬನ್ನಿ ಬನ್ನಿ
ಬ್ರೋ, ನಿಮಗೆ ಹೆವೆನ್ ತೋರಿಸ್ಬೇಕಾ?
ಹೇಳಿ.
ಹೆವೆನ್
ಹ್ಞೂ
ನೋಡಿ.
ಇದೆ ಅವನಾ
ಬೇಡ ಬಾರೋ,
ಬ್ರೋ? ಹುಷಾರು.
ರಿವರ್ಸ್ ತಿರುಗು.
ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ.
ಓ ಅದ ಅಲ್ಲಿ ಬರೋದಾ? Super bro. Four K sixteen ಅದು?
ಹ್ಞೂ.
Okay okay.
Dhanush home stay.
ಇಲ್ಲಿ ತನಕ ಇದೆ.
C C camera camera
<laughs> Camera, C C camera ಅಂತ ಹುಡುಗರು.
ಫ್ರೀ ಫ್ಲೋ ಆಗುತ್ತೆ ಬ್ರೋ.
ಆಡು ಬೇರೆ ಯಾರನ್ನು, ಇದು ಬೇರೆ ಯಾರನ್ನು.
ಇಲ್ಲಿಗಲ್ ಅಲ್ಲ ಇದು ಏ ಟಿ ಎಫ್.
ಅಣ್ಣ, ಅಲ್ಲಿ ಗಂಟ ನಾವು ಬರ್ತೀನಿ ಅಣ್ಣ.
ಜಗನ್ ಒಂದು ಹುಡುಗನ ಹಾಕೊಂಡಿದ್ದಾನೆ, ಇವರು ಎರಡು ಹುಡುಗನ ಹಾಕೊಂತಿದ್ದಾರೆ. ಈ ಕಡೆ ಈ ಕಡೆ ಬನ್ನಿ. ಚಿಕ್ಕ ಮಕ್ಕಳಿಗೆ ಇಂಟ್ರೆಸ್ಟ್. ಏ ಬಾರೋ, ಕೂತ್ಕೋ. <laughs> ಹ್ಞೂ ಕೂತ್ಕೋ. ಕೂತ್ಕೊಂಡ್ರಾ? ಇಬ್ರು ಕೂತ್ಕೊಂಡ್ರಾ? ಹುಷಾರು, ಕಾಲು ಇಲ್ಲಿ ಕಾಲು ಹೋಗ್ಬಾರ್ದು ಆಯ್ತಾ? ಚಿಕ್ಕ ಮಕ್ಕಳಿಗೆ ಆಸೆ ಈ ಥರ ಎಲ್ಲ ಬೈಕ್ ಜೊತೆ ಹೋಗ್ಬೇಕು ಅಂತ. ಈ ಕಡೆ ಹೋಗೋದಾ?
See bro, ಸಿಗೋಣ. ಹಾಂ
ವಿಡಿಯೋಸ್ ಕಳಿಸ್ಕೊಬೇಕು, ಫೈವ್ ಮಿನಿಟ್ ವಿಡಿಯೋಸ್ ಕಳಿಸ್ಕೊಬೇಕು.
ಹಾಂ ಇವಾಗ ಏ ನಾನು ಮನೆ ಹೋಗ್ತೀನಪ್ಪ, ಟೈಮ್ ಆಗಿದೆ. ಸರಿ ಸಿಗೋಣ, bye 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 guys, bye bro, ಹೊರಡೋಣ, ಬಾಯ್ ಬಾಯ್ ಬ್ರೋ, ಆರಾಮ ಹೋಗಿ, bye. Okay, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಒಂದು ನಿಮಿಷ, ಓಕೆ, ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ guys. Bye, take care my beautiful people.